1972 ಮಂಗಲ್ಪಾಡಿದಕುಲು ಎಂಕಲ್ನ ಎರುಕೊನದು 3 ವರ್ಷ ದಿಗ್ವಿಜಯ ಮಲ್ತೆರ್. ಮಗ ಈ ಇತ್ತೆದಲೆಕ ಎರ್ಲೆಗ್ ಮತ ಪುದಾರ್ ದೀಪಿನ ಕ್ರಮ ಇಜ್ಜಿ. ಅಪಗ ಮೋಡೆ ಬೊಲ್ಲೆ ಕುಟ್ಟಿ ಎಂಚನೆ ಪುದಾರ್. ಆ ಕಂಬಳಗ್ ಏರ್ಲ ಪಾಯರೆತ್ತಿಜ್ಜಿ, ಸುತ್ತ ಬೇಲಿ ಬಾರ್ದು. ಆರೊಂಜಿ ಅಂಚ ಒಂದೆ ಬಾರಿ ಗರ್ಸದ ನರಮನಿ ಪೂರ ಕರಗಡ್ತದು ಪಂಡಾರು ಅರ್ನ ಇಲ್ಲದ ಮೊಗಸಲ ಹಿಡ್ಕೊಲ್ದು ತಾರೆ ಕಡಪಾದು ಕರೆ ಮಲ್ದಿನಿ. ಎಂಗಲ ಪಪ್ಪ ಮನ್ಮಿನಗೆ ಐಟ್ ಆರ್ ಮೊಗಸಲ ಹಿಡ್ಕೊಲ್ದು ಕಂಬಳ ತುಯರಿಂದ ಕರೆ ಮಲ್ದಿ. ಕರೆಕ್ ದೂರೋಡು ಸುತ್ತ ಕಂಪೌಂಡ್ ಬೇಲಿ ಬಾರ್ದು ಏರು ತಂಕತ್ತಿನ ಉಲಾಯಿ ಬರ್ಪೆಂದು ಅಂಚಿನ ಒಂಜಿ ಅಂಚೊಂಜಿ ವ್ಯಕ್ತಿ ಆರ್. ಮಂಜುಟಿ ಬತ್ತು ಕಣ್ಣು ಮುಚ್ಚುದು. ಎಂಗಲೆ ಕೊಲ್ತ ಮಜಾಲುಡ್ದು ಎಂಗಲ ಇಲ್ಲಡೆ ಸಾಧಾರಣ ನೇರ ನೇರ ಬಂಡ 1.5 ಕಿಲೋಮೀಟರ್ ಅವು ಪಾರದು ಇಲ್ಲಡೆ ಮುಟ ಪಾರೊಂದು ಆಯರು. ಆ ಪೊರ್ತುಡು bolluru ಮಠ ತೇರು ಬರ್ಪುನ ಮಂಜುಟಿ ಇಡ್ಲ ಉಂತಾರೆ. ಬೊಕ ದುಮ್ಮು ಮಾಸ ಮಸ್ತ್ ಪೊಲಿಟಿಕ್ಸ್ ಇತ್ತು, ಎಂಕೆಲ್ಲ ಗೊತ್ತುಡ್ಲ. ಕೆಲವು ಎರ್ಲೇನೆ ಬಲಿಪಶು ಮಲ್ತದೆ ಕಡಪ ಬಂಟ ದುಮ್ಮು ಒಂಜೇ ಕಿದೆ ತೇರು ಇತ್ತೆ ವಾ ನುಗತ್ತ ಕೊಡ್ಲ ಒಂಜಿ ಕಿದೆ ತೇರು ಇಚ್ಚಿ, ಒಂಜಿ ಕಿದೆ ತೇರು ಖಂಡಿತ ಇಚ್ಚಿ. ದಿನಕ್ಕೊಂಜಿ ಏರು ದುಂಬಂಚತ್ ಏರು ರಡ್ಲ ಕಿದೆ ಹಿಡ್ದು ಬಿದ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರುದ ಮಾತಾ ವೀಕ್ಷಕರೇ, ನಮಸ್ಕಾರ. ನಮ್ಮೈನಿ ಪುತ್ತೂರುದ ಕೋಟಿ ಚೆನ್ನಯ್ಯ ಜೋಟಕರೆ ಕಮಲ ಕೊಟ್ಟಡೋಲ್ಲ. ನಮ್ಮಟ್ಟುಳ್ಳೇರು ಬೊಳ್ಳೂರು ಮಠ ಸದಾಶಿವ ಶೆಟ್ರು. ಸರಿಸುಮಾರು ಒಂಜಿ 75 ವರ್ಷದ ಕಂಬಳ ಇತಿಹಾಸ ಮೇರ್ನ ಇಲ್ಲುಗುಂಡು. ಇತ್ತೆ ನಾಯರದಲ್ಲಿ ವಿಭಾಗದ ಸ್ಪರ್ಧೆ ಮಲ್ತೊಂದುಲ್ಲೇರು. ಬಲ ಆರಡ ಪಾತೆರ್ಕ ಆರಡ ಪಾತೆರ್ದು ಆರ್ನ ಕಂಬಳದ ಇತಿಹಾಸವನ್ನು ತೀರೇನು ಬರ್ಕ. ಸರ್, ನಮಸ್ತೆ.
ನಮಸ್ತೆ.
ಪನ್ಲೆ ಸರ್, ಬೊಳ್ಳೂರು ಮಠದ ಒಂಜಿ ಕಂಬಳದ ಇತಿಹಾಸ ಏತು ವರ್ಷದ ಇತಿಹಾಸ ಉಂಡು? ಏರು ಫಸ್ಟ್ ಏರು ಕಟ್ಟಿ?
bolluru ಮಠ ಪಂಡ ಕಮಲದ ಇತಿಹಾಸ ಸಾಧಾರಣ ಒಂಜಿ 75 76 ವರ್ಷದ ಇತಿಹಾಸ ಉಂಡು. ಈಗ ಪಂಡ ಎಂಗಲ್ನ ಅಜ್ಜರು ದಿವಂಗತ ಸಂಕಪ್ ಶೆಟ್ರು ಅರೆಗೆ ಪಿಲಿ ಸಂಘ ಒಂಜಿ ಒಂಜಿ ಪುದರುಂಡು. ದೇಪಂಡ ಆರು ಗಿಡೇರ್ತ ಒಟ್ಟಿಗೆ ಆ ಪೊರ್ತುಡು ಕಾಡುಡು ಪಿಲಿ ಮಾತ ಉಪದ್ರ ಮಲ್ಪುನ ಪೊರ್ತುಡು ಆರು ಗೂಡು ದೀದ್ ಸ್ವತಃ ಒಂಜಿ ಕಲ್ಲುಡು ಗೂಡು ಮಲ್ತದು ಐಟ್ ಗೂಡು ದೀದ್ ಒರಂಬ ಪಿಲಿ ಬತ್ತದಿನ ಒಂಜಿ ಅರೆಗೆ ಪಿಲಿ ಸಂಘ ಎಂದೆ ಪುದಾರ್. ಬೊಕ ಮಲ್ಲ ಕಾರ್ ಬಾರ್ದಾರ್ ಪಿಲಿ ಸಂಘ ಎಂದೆ ಪುದಾರ್ ಅರೆಗೆ. ಅಂಚ ಕಣಪಲ ಇದ ರಡ್ಡು ಜೊತೆಯರು ಆ ಪೊರ್ತುಡು ಆರು ಸಾಧಾರಣ 49 50 50 ಆರು ರಡ್ಡು ಜೊತೆ ಕಣಪಲ ಇದೇರು ಕಡದೇರಿಗೆ.
1949.
50. ಆ ಪೊರ್ತುಡಿಗೆ ಸಾಧಾರಣ 1963 ಮುಟ್ಟಾರು ಇರು ಕಟ್ಟದೇರು. 64 ತೀರು ಪೋಯಿರಾರು. ಅರೆಗ್ ಕಂಬ್ಳದೊಂಜಿ ಎಂಕಲ್ನ ಇತಿಹಾಸ ಅನ್ಪಂಡ ಮೂಜರ ದಿನ ಅರೆಗ್ ಪ್ರಾಣ ಬೋತಿಚಿ. ಮೂಜರ ದಿನ ಅರೆಗ್ ಪ್ರಾಣ ಪೋಂದೆ ಇತ್ತಿನ ಎರ್ಲೆನ ಪೂರ ನೀರು ಕೊರ್ನಲ್ಲ ಪ್ರಾಣ ಪೋಂದೆ ಕಡೆ ಕಾಡ ರಡ್ಡು ಕಣಪಲ ಇತ್ತಲ ಉಂಡೆ ಎಂಗಲ್ಡ. ಆ ಕಣಪಲ ಇದ ನೀರು ಕೊರ್ನೆಟ್ ಅರ್ನ ಪ್ರಾಣ ಪಕ್ಷಿ ಪೋಣಿಗೆ. ಅಂಚಿನೊಂಜಿ ಇತಿಹಾಸ ಉಂಡ ಅರ್ನ. ದೇಪಂಡ ಐದು ಪಕ್ಕ 1965 ಎಂಕಲ್ನ ಪಪ್ಪ ದಿವಂಗತ ಬಾಬು ಶೆಟ್ಟಿ ಆರು ಸಾಧಾರಣ 2002 ಮುಟ್ಟ.
ಕಂಟಿನ್ಯೂಸ್ ಕಟ್ಟಿ?
ಆ ಕಟ್ಟದೇರು.
ವಾ ವಿಭಾಗ ಕಟ್ಟಿರ?
ಆರು ಬಲ್ಲದ ಮಲ್ಲ ವಿಭಾಗ ಹೆಚ್ಚು. ಬಲ್ಲದ ಎಲ್ಲಿ ವಿಭಾಗ ಒಟ್ಲ ಮ್ಯಾಟ್ಲ್ ಮಾಡ್ತೆ ಎಂಕುಲು. ಆಯರ್ಲು ಮಲ್ಲ ಆಯ್ಬಕ ಪಿರ ಮಲ್ಲೆಟ್ಲ ಗಿಡದ ದುಂಬು ಬಲ್ಲೆ ಬಲ್ಲದ ಮಲ್ಲೆಟ್. ಎಂಕಲ್ನ ಒಂಜಿ 1972 ಮಂಗಲ್ ಪಾಡಿದಕುಲು ಎಂಕಲ್ನ ಎರುಕೊಂಡದು 3 ವರ್ಷ ದಿಗ್ವಿಜಯ ಮಲ್ತೇರಕು ನಮ್ಮ ಎರ್ಲೆಂಕೊನು. ಆ ಪೊರ್ತರು ಮಲ್ಲ ರೇಟ್ಗೆ ಎರು ಬೇರೆ ಆದಿನ ಒಂಜಿ ಪೊರ್ತವು.
1970?
72.
ಅಪಗ ಬರ ಈರ್ ಕಂಬಳಪುರ ಬರೊಂದಿತ್ತಾರೆ?
ಯಾನ್ ಎಲ್ಲಿಯ ಬಾಲೆ ಬಗ. ಬಾಲೆ ಅಂದ್ರೆ ಎಂಕ್ ಬುದ್ಧಿ ತೆರಿದುಂಡು. ಯಾನ್ ಏರ್ನ ಪುಗ್ಗೆಲ್ದುಕುಲೊಂದು ಕಮ್ಮಲಾಗ ಪೋಂತೆ. ಮಂಗಲ್ಪಾಡಿಗೆ ಎರು ಬೇರೆ ಆಪಿನ ಬರ್ತರ್ಲ ಎಂಕ್ ಗೊತ್ತುಂಡು ಸಾಧಾರಣ. ಎಂಕಲ್ನ ಕೈತಲೆ ಕೊಳತ ಮಜಲ್ ಕಮಲ ಉಂಟು. ಎಂಗ್ಲೆ ಚಾವುಲೆ ಕುದಿ ಗಿಡ ಅದು ಮಾತ ಅಂಜಾದ್ ನಿರಂತರ ಎಂಕಲ್ನ ಇಲ್ಲಲ್ ಗಿಡ ಕೊಂಜಿ ಬಾರಿ ಪುದಾರ್ದ ಇಲ್ಲ ಅವು.
bolluru ಮಠ.
bolluru ಮಠ.
ಮತ್ತೆ ಈರ್ನ ಪಪ್ಪನ ಕಾಲಡ್ ಎರು ಗಿಡ ಒಂದಿಪ್ಪನಾಗ ಮೆಡಲ್ ಆಯ್ನ ಪೂರ ಪನ್ಪುನಂಡ ಓಪುರ ಎರು ಇತ್ತ, ಓಳುಪುರ ಮೆಡಲ್ ಆತ?
ಅಪಗ ಈ ಇತ್ತೆದಲೆಗ ಎರ್ಲೆಗ್ ಮತ ಪುದಾರ್ ದೀಪಿನ ಕ್ರಮ ಇಜ್ಜಿ. ಅಪಗ ಮೋಡೆ ಬೊಲ್ಲೆ ಕುಟ್ಟಿ ಎಂಚನೆ ಪುದಾರ್.
ಶೇಪು ತಪ್ಪಿರು ತೂದು.
ಆಯ್ತ ಅಂಚ ಸಾಧಾರಣ ಆರು ಅಜಿಪತ್ತೈನೇ ಸಿಡಿಯರು ಕಟ್ಟದು ಅಜಿಪತ್ತ ಎನ್ಮನೆ ಎನ್ನ ಪಪ್ಪ ಪನ್ಪಿಲೆಕ್ಕೊಡು ನರಿಕೊಂಬುಡು ಒಂಜಿ ಕಂಬ್ಲಾಣ ಅವ್ಲು ಆರೆಗ್ ಸೆಕೆಂಡ್ ಮೆಡ್ಲದ ಸುರುತ ನರಿಕೊಂಬು ವೆಂಕಟರಾಯರ್ ಕಂಬ್ಲ ಮಲ್ಪದರಿಗೆ. ಅವು ಬಾರಿ ಒಂಜಿ ಬಿರ್ತಿದ ಕಂಬ್ಲ ಪಂಡ ಸುತ್ತ ಮಲ್ಲ ವಿಭಾಗ ಪಂಡ ಆ ಕಂಬಳಗೆ ಏರ್ಲ ಪೋಯರ್ ಇರ್ತಿದ್ದೆ ಸುತ್ತ ಬೇಲಿ ಬಾರ್ದು ಎನ್ನ.
ಮಲ್ಲ ಮಲ್ಲ ವಿಭಾಗಡ? ಏರು ಜನಕ್ಕೆ ಬೇತಕ್ಲೇರು ಪೋಯರ ಬಲ್ಲಿ.
ಪಂಡ ಅಂಚ ಆರೊಂಜಿ ಅಂಚ ಒಂದೆ ಬಾರಿ ಗರ್ಸದ ನರಮನಿ ಪೂರ ಕರಗಡ್ತದ. ಪಂಡಾರು ಅರ್ನ ಇಲ್ಲದ ಮೊಗಸಲ ಹಿಡ್ಕೊಲ್ದು ತಾರೆ ಕಡಪಾದು ಕರೆ ಮಲ್ದಿನ ಎಂಗಲ ಪಪ್ಪ ಬನ್ಬಿನಗೆ ಐಟ್ ಆರ್ ಮೊಗಸಲ ಹಿಡ್ಕೊಲ್ದು ಕಂಬಳ ತುಯರಿಂದ ಕರೆ ಮಲ್ದಿ. ಕರೆಕ್ ದೂರೋಡು ಸುತ್ತ ಕಂಪೌಂಡ್ ಬೇಲಿ ಬಾರ್ದು ಏರು ತಂಕತ್ತಿನ ಉಲಾಯಿ ಬರ್ಪೆಂದು ಅಂಚಿನ ಒಂಜಿ ಅಂಚೊಂಜಿ ವ್ಯಕ್ತಿ ಯಾರು. ಅಂಚ ಮಾತ್ರೆಗಳೊಂದು ಗೊತ್ತಿತ್ತು ಅರ್ನ ಪೌರುಷ. ಎಂಗಲ್ನ ಪಪ್ಪ ಎನ್ನ ತಿದ್ದೆ ಮೇರೆ ಮತ್ತೆ ಆಕ್ಲೆ ಗೊತ್ತಿಜ್ಜಿ. ಎಂಗಲ ಇಲ್ಲ ಕೊಂಬುಂಡು ಸ್ವಂತ ಎರ್ಲೆ ಪತ್ತುನ. ಅಂಚ ಅವ್ಲು ಜತ್ತಿ ಬೇಡಿಗೆ ಆ ಕಂಬಂದ ಬಿದ ಜತ್ತಿ ಬೇಡಿಗೆ ಎಂಗಲ ಕೊಂಬುದೆ ಮೂಸಬಿ ಕೊಂಬು ಅತ್ತೆ. ಅಪಗನೆ ಆರು ಉಲ್ಲಾಯ್ಡು ಒಂಜಿ ನಮೂನೆ ಆಯ ಪಂಡ ಏರೊಂದು ಬಾರಿ ತಂಕದಕುಲೆ ಬೈದಿ. ಬೊಕ್ಕ ಎಂಗಲ್ನ ಪಪ್ಪನೊಂಜಿ ಮ್ಯಾನೇಜರ್ ಇತ್ತೆ ಪೊರ್ತುಡಿ ಕೋಚ ಪೂಜಾರಿ. ಆ ಜನ ಸೀದಾ ಉಲಾಯ್ಬೋದು ದನಿಕಲ್ನ ಎರು ಬೈದು ಒಲ್ಪ ಜವಡ ಅವಡಕ್ಕೆ ನಿನ್ನ ದನಿನೇರ ಉಲಾಯ್ ಕಡಪದ ಉಂಡೆ. ಅವಳು ಪೊತ್ತುನ ಗೋಡೆಡು ಮತ ಕತ್ತಿ ಬೆಡಿ ಪಿಸ್ತೂಲು ತಲವಾರ್ ಮತ ನೇಲೊಂದುಂಡು ಆ ರಾಯರ್ನ ಇಲ್ಲ. ಅಪಗ ಎಂಗಲ್ನ ಪಪ್ಪನಗಲಿ ಗಾಣಿಗೆ ಇಂದು ಎಂಗಲ್ನ ಲಗಾಡಿ ಮಲ್ತೆ ಕೋಚ ಪೂಜಾರಿ. ಆಂಡಲ ಮಗುಲು ಪೋಯರು. ಹೋದಾದ ಮಗಲಿ ಮತ ಚಾ ಬಜಿಲ್ ಮತ ಆಣಿಗೆ ಬೊಕ ಓಲ್ ಮತ ಕೇಂಡಿರ್ಗೆ. ಲಾಸ್ಟ್ಗೆ ಅಲ್ಪದಾರ್ನ ಬೇಲೆ ದಾಕಲ್ದ ಮತ ಲೆತ್ತದು ಕಡಿ ಕಡ್ಪಾಯರಿ. ಬೊಕ ಪೂರ ಎರ್ಲು ಬತ್ತ ಪೂರ ಪಂಡು ಕಡಪುರಿಯರು ಎರ್ಲು ಬತ್ತ. ಅಪಗ ಬಂಡ ಕಾಂಡ ಮಧ್ಯಾಹ್ನ ಒಂಜಿ ಪತ್ತೊಂಜಿ 16 ಗಂಟೆ ಇರ್ದು ಬಯ್ಯದಲ್ಲ ಕಂಬಳ ಅಂಜ ನಂಗೆ ಫಸ್ಟ್ ಮೆಡ್ಲ ಸೆಕೆಂಡ್ ಮೆಡ್ಲ ಒಟ್ಟಾರೆ ಆತನ.
ಆತೊಂಜಿ ತಂಕಡ್ಬೋದು ಮೆಡ್ಲು ಮಲ್ತ್ ಬೈದೇರು.
ಪಂಡವು ಮೊಕುಲು ಪೋತಿನಿ ಸತ್ಯೋಡು ಆರೆಗವು ತಂಕೊಡು ಬೈದಿನ ಅಕುಲುಂಡ.
ಅಂಜಿನ ಅಂಜಿ ಮಾತ ಇತಿಹಾಸ.
ಬುಕ್ಕ ಅವ್ವಾಯ್ ಬುಕ್ಕ ಏತ್ ಬುರ ಮೆಡ್ಲಾತನ್?
ಮಂಗಲ್ಪಾಡಿ ಮಂಗಲ್ಪಾಡಿ ಕೊರ್ನೆ ಮಸ್ತ್ ಮೆಡ್ಲ ಅಕಲೆಗ್ 3 ವರ್ಷ ದಿಗ್ವಿಜಯ ಆತು.
ಸೀರೀಸ್ ದಿಗ್ವಿಜಯ ಪಂಡ?
ಸೀರೀಸ್.
ಸೀರೀಸ್ ಲೆಕ್ಕ.
ಹಾ, series.
Highest medal ಹಾಕ್ಲಿ.
ಅಂದ್ ಅವು ಮಾನಿ ಸಂಜೆ ಸೆಟ್ರು ಗಿಡ ಇನಿ 3 ವರ್ಷ ಆ ಜೋಡಿಡು ಅಗ್ಲೆ ಮೆಡ್ಲಾತ. ಬೊಕ್ಕ ಮತ ಪದ ಮಿತ್ತದ ಎರುಕು ಅಂತದ ಎಂಕೆಲ್ಲ ಎರುಕು ಪದ ಮಿತ್ತ ಎರುನ್ ಬಾರ್ದು ಮತ ಪಿರಲ ಮೆಡ್ಲ್ ಮಲ್ತೇವೆ ಅಂಚ.
ಮಂಗಲ್ಪಾಡಿದ ಪೋಯಿ ಬುಕ್ಕ ಐತೆ 2005 ಮುಟ್ಟ ಪಂಡ 2002 ಮುಟ್ಟ ಪಂಡರ್. ಆ ಗ್ಯಾಪ್ ಪೂರ ಓ ಪೂರ ಇರ್ಲಿತ್ತ ಅಪಗ ಬರ.
ಒಂಜಿ ಮಸ್ತ್ ಅಪಗ ಮೆಡ್ಲ್ ಕಮ್ಮಿ ಆದಿನಿ ಬೊಕ್ಕದೇರ್ಲೇಡ್ ಬೊಕ್ಕದೇರುಟು ಮತ ಇಂಚ.
ನಿರಂತರ ಪಾಲ್ ಪಡೆದು.
ಪಾಲ್ ಪಡೆ ಒಂದು ಇತ್ತಂದು ಅటు ಕೊಯ್ಯೂರ್ದ ಕುಮಾರ ಒಂಜಿ ಮನ್ಬಿನ ಏರುತ್ತೆ. ಅವು ಮಂಜೋಟಿ ಬತ್ತೆ ಕಣ್ಣು ಮುಚ್ಚುದು. ಎಂಗಲೆ ಕೊಲತ ಮಜಾಲ ಎಂಗೆಲ್ಲ ಇಲ್ಲಡೆ ಸಾಧಾರಣ ನೇರ ನೇರ ಬಂಡ 1.5 ಕಿಲೋಮೀಟರ್ ಅವು ಪಾರದು ಇಲ್ಲಡೆ ಮುಟ್ಟ ಪಾರೊಂದು ಆಯೂರು ಆ ಪಡ್ತದೆ. bolluru mata ತೇರು ಬರ್ಪುನಂಡ ಮಂಜೋಟಿ ಇಡ್ಲು ಅಂತಾರೆ.
ಆತು ಕೋಡಿಗೆ.
ಅಂತ ಆತು ಬಡಿಗೆ ಕೆಲ ಬೊಕ್ಕ ಸಾಧಾರಣ 92 ಪಿರ ಕಂಜಿಲ ದಿತ್ತದು. ಒಂಜಿ ವರ್ಷ ನಾಯಡ್ ಗಿಡ ಅಂದ್ ಪಿರ ಬಲ್ಲಡು ಬೊಕ್ಕ ಐಕುಲ್ಲ ಮೆಡ್ಲು ಅಂತ ಸಾಧಾರಣ ನಾವು ಮಲ್ಲ ಸೆಟ್ ಅವೇ ಎರ್ಲು 96 ಬೊಕ್ಕ ಅವು ಪಿರ ಮಸ್ತ್ ಮೆಡ್ಲ್ ಅವಲ್ಲ ಮೆಡ್ಲ್ ಮಲ್ತ ಅಂದ್.
2005 ಹಿಡ್ದು ಐದು ಕೈದ್ ಮಲ್ತಾರ? ಆ ಎರಡು ಆ ಕೈದ್ ಮಲ್ತಾರ.
ಪಪ್ಪ ಬಂಡೆ ಎಕ್ಸ್ಪೈರ್ ಆಯ್ತು ಪಪ್ಪ 2003, 2005 ಯಾನ್ ಕಟ್ಟಿ.
ಮೂಜಿ ವರ್ಷ ಗ್ಯಾಪ್.
ಅಂದ್ 3 ವರ್ಷ.
ಐದು ಹಿಡ್ದು ನಿರಂತರ ಪಾಲ್ ಪಡೆದಿಲ್ಲ.
ಸಾಧಾರಣ ನಿರಂತರನೇ ಮೆಡ್ಲನ್ ಬತ್ತು ಮೆಡ್ಲ ಆದಿನೇ ಎಂಗ್ಲೆ.
ಪಾಲ್ ಪಡೆ.
ನಿರಂತರ ಪಾಲ್ ಪಡೆಯುವುದಿಲ್ಲ ಇತ್ತೆ ಎಂಗೆಲ್ಲ.
ಹೋಯ್ಸಲ ನಮ್ಮ ಬ್ಯಾಂಗ್ಳೂರ್ ಕಂಪ್ಲೇಂಟ್ ಪಾತರ್ನಾಗ ಮಲ್ಲ ವಿಭಾಗ ಸ್ಪರ್ಧೆ ಮಲ್ತಿದ್ದಾರೆ ಈ ಸರ್ತಿ.
ಬಂಡ ಎಂಗುಲು ಬಲ್ಲದ ಮಲ್ಲ ವಿಭಾಗ ನರಿಂಗನದ ಸೊರು ತೋರಿಸ ಕಂಪ್ಲೇಂಟ್ ಸೆಮಿಕ್ ಬೈದ. ಐದು ನಾಯರು ಗಿಡ ಐದು ಬೊಕ್ಕ ಪೂರ ಇರ್ಲೇನ್ ಕೊಡ್ತು ಇತ್ತೆ ಗುರುಪುರ ಕೆದುವರಿ.
ಪೂರ ಮೋಸ್ಟ್ಲಿ ಪೂರ ಸೇಲ್ ಮಲ್ತಾರೆ.
ಅಂದು ಪೂರ ಕೊರಿಯ. ಅಂದು ಗುರುಪುರ ಕೆದುವರಿತ ಗುರ ಪೂಜಾರ್ಲೆ ನಮಗೆ ಚಂದ್ರಹಾಸ ಪನ್ಪಿನಾರ್ನ ರಡ್ಡ್ ಕಂಜಿಲೆನ್ ಕೊಂತ ಐಟ್ ಒಂಜಿ ಕಂಜಿಂದು ಅಪ್ಪುಂದು. ಇತ್ತೆ ಮುರಂದ ಕಟ್ಪಾಡದ ಕಂಬ್ಲಾಡು ನೆತ್ತ ಜಪ್ಪುದ ಕಂಬ್ಲಾಡು ಪದ್ನಾಜೆಟ್, ತಿರುವೈಲ ಕಂಬ್ಲಾಡು ಎಣ್ಮ, ಮುರಣಿ ನೆತ್ತ ಕಂಬ್ಲಾಡು ಸೆಮಿ ಕಟ್ಪಾಡದ ಕಂಬ್ಲಾಡು.
ಒಂಜೊಂಜಿ ಕಂಪ್ಲೇಂಟ್ ಇಂಪ್ರೂವ್ಮೆಂಟ್ ಆವೊಂದುಂಡು. ಪುತ್ತೂರು ಕಂಪ್ಲೇಂಟ್ ನನಲ ಇಂಪ್ರೂವ್ಮೆಂಟ್ ಆವಡ್.
ಮಾಲಿಂಗೇಶ್ವರ ದೇವರಿಗೆ ಬಿಡ್ತೀನಿ. ಅಂಚ ಅಂಚ ಎಂಗೆಲ್ಲ ಕಂಬಳದ ಪಯಣ ನಡತೊಂದುಂಡು.
ಸರ್, ಪಂಡಾರ್ ಒಂಜಿ 75 ವರ್ಷದ ಇತಿಹಾಸ ಗೊತ್ತುಂಡು. ಮಸ್ತ್ ಚೇಂಜ್ ಆತನ ಕಂಬ್ಲಾಡ್. ತುಂಬ ಬರ ಟಿವಿ ತೂದು ರಿಸಲ್ಟ್ ಸೆನ್ಸಾರ್ ಬತ್ತುಂಡು. ಗಿಡಪನಕ್ಲ ಪೂರ ಎಡ್ಡೆ ಪುದಾರ್ ಮಲ್ತಾರೆ, ಎರ್ಲೆಗ್ ಪುದಾರ್ ಬರೊಂದುಂಡು. ದಾದ ಪನ್ಪರ್, ಮಸ್ತ್ ಚೇಂಜ್ ಆತನ ಕಂಬ್ಲಾಡ್, ದಾದ ಪನ್ಪರ್?
ಚೇಂಜಸ್ ಬಂಡ ಎರು ದುಂಬೆ ಪಾಡ್ದಿನ ಹೆಚ್ಚ ಇತ್ತೆರ್ದು. ದಯ ಪಂಡ ಆನಿ ಸೆನ್ಸಾರ್ ಇತ್ತಿಜಿ, ಅವು ಸ್ಟಾಪ್ ಆಚಿ. ಅವು ಅವಲು ಬುರ್ದು ಒತ್ತುನಾಗ ಮೂಲ ಮಿತಾರ್ದು ಸುದ್ದಿ ವಾತಾವರಣ ದೆಡ್ಡು వాళ్ళు ಮಿತ್ತು ಪೋಯಿ ಬೊಕ್ಕನೆ ಒತ್ತು.
ಏತ್ ಪಾರ್ದ?
ಅವು ಅಂದ್ ಅಪಗ ಸ್ಟಾಪ್ ವಾಚ್ ಟೈಮಿಂಗ್ ತೂಪಿನಿ. ಅಪಗ ಆ ಗಂತು ಬಂಡ ಇತ್ತದಲಗ 125 ಮೀಟರ್ ಅತ್ತು ಆ ಕೋಡಿ ಹಿಡ್ದೆ ಬಿಡ್ಪಿನಿ. ಅವಲೊಂದು ತಪ್ಪು ಕಾಡದು ನಿಜ ಅಲ್ಪಡದು ಬಿಡ್ಪಿನಿ ಅವು. ಅಂಚಾದ ಇತ್ತ ಟೈಮಿಂಗ್ಸ್ ಮತ ಅಪಗ ಪಕ ದುಮ್ಮು ಮಾಸ ಮಸ್ತ್ ಪೊಲಿಟಿಕ್ಸ್ ಇತ್ತು. ಎಂಕೆಲ್ಲ ಗೊತ್ತುಡ್ಲ. ಕೆಲವು ಎರ್ಲೇನೆ ಬಲಿಪಶು ಮಲ್ತದೆ ಕಡಪ, ಕೆಲವಿನ ಒತ್ತದ ಇದ್ದಿದ್ದು ಲಾಸ್ಟ್ ಒಂಜಿ ಮೆಟ್ಲು ಮಲ್ತದಲ್ಲ ಕಡಪಡ್ದು ಅಂಚ ಮಾತ. ಕಂಬಳ ಇತ್ತ ಪಾರದರ್ಶಕ ಮತ್ತೆ ಇತ್ತ ಪೊರ್ಲು.
ಇತ್ತೆ ನಮ್ಮ ಎರು ಪಾರುನು ಪಂಡ ಮೆಡ್ಲ್ ಅಪನ ಗ್ಯಾರಂಟಿ ಇತ್ತದ ಟೈಮ್. ತುಂಬು ಅಂಚ ಅವ್ನು ಇಚ್ಚಿಂದ ಪನ್ಪೇರು, ಮಸ್ತ್ ಜನ ಪನ್ಪೇರು.
ಖಂಡಿತ ಇಜ್ಜಿ. ಎಂಕ್ಲೆ ಎಂಕ್ಲೆ ದರ್ಶನ ಎಂಕ್ಲೆಗ್ ಒಲ ದುಮ್ಮದ ಕಮ್ಲಡ್ ಮೆಡ್ಲ ಆತುಂಡು. ಮಗತ ಒಕ್ಕಾಡ್ದ ಕಮ್ಲಡ್ ಎಂಕ್ಲ್ನ 14 ಇರ್ದು ಮಿತ್ತು ಬಾರ್ಡಿಗೆ.
ಆತು ಕಡಿಮೆ.
ಎಂಕ್ಲೆಗ್ ಇಂದು ಹತ್ತು.
14 ಮಿತ್ತು ಪೋಯ್ಜಿ ಬಂದ.
ಹತ್ತು 14 ಇರ್ದು ಮಿತ್ತು ಟೈಮ್ ಉಂದು ಅಕುಲ್ ಪನ್ಪಿ ನಾವು.
ಓಕೆ, ಹಾ ಹಾ ತುಂಬಾ ಪಾರದರ್ಶಕ
ಪಂಡ ಅಕಲ್ನ ಏರು ಓವು ಬೋಡ ಐನ್ ಒರಿಪುಂಡು.
ಪಂಡ ತುಂಬಾ ಟೈಮ್ ಇತ್ತು ಅಣ್ಣ, ಸ್ಟಾಪ್ ಆಸಿಡ್ತು ಒಂದಿತ್ತು.
ಅಂದ್ ಇರೆಗ್ 14 ಇರ್ದು ಮಿತ್ತೆಗ್ ಸಾಲು.
ಅಲ್ಪ ಇಂಡಿಕೇಶನ್ ಪೂರ ದಾಲೇಜ್ ಸೆನ್ಸರ್ ಟೈಮರ್.
ಇರೆಗ್ ಇರೆಗ್ ಓವು ಏರು ಬೋಡ ಐನ್ ಒರಿಪುಂಡು ಅಕುಲು.
ಅಂಚ ಮಲ್ಪೇರ.
ಎಂಕ್ಲೆ ದುಮ್ಮದ ಕಂಪ್ಲೇಂಟ್ ಮೆಟ್ಲು ಒಕ್ಕಡ್ಡು ಎಂಕ್ಲೆಗ್ ರಾಜೀವ್ ಅಂಡ್ರೆಲೆ ಮತ್ತೆ ಸಾಲೇಜ್ 14 ಮಿತ್ತು ಎಂಗಲ್ನ ಟೈಮಿಂಗ್ ಎಂಗುಲು ಬಿಡೊಂದೇ ಆಯ್ತು.
ಅವೆಂಚ?
14 ಮಿತ್ತು 14 ಸೆಕೆಂಡ್ ಮಿತ್ತೆಗ್ ಸಾಲೇಜ್ ಅಪಗದ ಟೈಮ್ ಪಂಡ ಬೈಯಾಡ್ ಕಮ್ಮಲ ಮುಗಿಬೋಡು. ಅವು ಪೊಲಿಟಿಕ್ಸ್ ಅಡೆ ಮುಟ್ಟ.
14 ಮಿದ್ದಾನಾಗ್ಲೆ ಸಾಲೆ.
ಸಾಲೇಜ್ ಸಾಲೇಜ್.
ಇತ್ತ ಅಂಚದ ಇದು 18 ಬಾರ್ನಲ್ಲಿ ಸಾಲು.
ಇತ್ತೆ ಏತನ್ಲ ಪಿರಗಡ ಬಿಡ್ಜೇರು ಸಾಲೊಂಜಿ ಮಲ್ಪೇರೆ ಅವು ಬಾರಿ ಎಡ್ಡೆ ನಿಜವಾದ. ದೇವಣ್ಣ ಎರ್ಲುಲ ಕಲ್ಪಡತ್ತ ಬಲೆ ಗಂಜಿರ್ದೆ ಮಲ್ಲೆ ಅದು ಬಲ್ಲದ ಎರುಲ ಆಪಿನ ಬೊಕ್ಕನೆ ಅವು. ನಿಜದ ಪುನಗ ಎರುನು ಊರು ನಿರ್ಲಕ್ಷ್ಯ ಮಲ್ಪೆರೆ ಬಲ್ಲಿ ಎನ್ನ ಲೆಕ್ಕಡು. ಎರು ಇನಿ ಬಾರ್ಜಿರಿ ಎಲ್ಲ ಪಾರು ಬೊಕ್ಕ ಕಮ್ಲನ್ ಬಂಡವು ನಿರಂತರ ಆಯ್ತಾ ಎರ್ತ ಪಿರವಡೆ ಉಪ್ಪುಡು. ಇರೆಗ್ ಮಸ್ತ್ ಬೇಜಾರಾಪುಂಡು ಕೆಲವು ಸತಿ, ಶೇ ಇಂದು ಬೊರ್ಚಿ ಕತೆ ನೆನ್ ಅಂಡ ಎಂಕುಲು ಬಾರಿ ಪೊಣೆದು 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 ಉಂಡತ್ತೆ ಒಂಜಿ ಅಂತಕು ಬರೋದಿಲ್ಲ ಕಮ್ಲ ಬಂಡಚ್ಚೆ.
ಆಂಡಲ ಬೊಡ್ಚಿಂದ ಮಲ್ಪುಜಾರ ಏಕವಂಡ ಬಲ್ಲದ ಮಲ್ಲ ಇತ್ತನ್ನ ಎಲ್ಲಿ ಅಲ್ಲ ಕಟ್ಟುತ್ತಾರೆ.
ಅವು ದಾದ ಅನ್ಪಂಡ ಎಂಕಲ್ನ ಇಲ್ಲಡೆ ಒಂಜಿ ಇತಿಹಾಸ ಉಂಟು. ಎಂಕಲ್ನ ಒಂಜಿ ದೈವಲ್ಲಿ ಹಾಗೆ ಪುದರೆ ಗಿಡ ಇರ್ತ ಪಂಜುರ್ಲಿ ಹಾಗೆ ಇರ್ಬೋಡಿಲ್ಲ. ಹಾ, ಹಾಗೆ ಇರ್ಬೋಡು. ದಯಪಂಡ ಅಜ್ಜರ್ನ ಕಾಲೊಡ್ಲ ಅಜ್ಜೇರ್ ಒಂಜಿ ಎಲ್ಲೇ ತಪ್ಪು ಮಲ್ದಿನಿಗೆ ಎರು ಕಿದೇರ್ದು ಸಂಕಲ ಕಡ್ದು ಬಲಿತದ ದರ್ಶನ ಬರ್ತದ ಮತ ಇತಿಹಾಸ ಉಂಟು. ಹಾ, ಮಸ್ತ್. ಅಂಚ ಪುನಗ ಎಂಕುಲು ಬೊರ್ಚು ಅಂಡ್ಲ ಆಯ್ ಬಿಡ್ಪಿಚಿ ದಾದನ ಒಂಜಿ ಹೋಯ್ ತೊಂಬೋಪು ಎಂಕ್ಲೆ ಎಂಕುಲ್ದಲ ಬೊಂಬೈಡ್ ಹೋಟೆಲ ನಾನೊಂಜ ಕೂಡ ಒಂಜಿ ಇತ್ತದತ್.
ಕೃಷಿಕರ.
ಕೃಷಿ ಅಂಡ ಆಯ್ ಮಲ್ತೊಂಬೋಪು ಎಂಕುಲು ಮಲ್ತೊಂದುಲ್ಲ. ಎಂಕುಲು ನನ್ ದಾಲ ಇಜ್ಜಿ ನೆಟ್ ಎಂಕಲ್ನ ಪರಮಾತ್ಮನ ಮಾತ್ರ ಇಪ್ಪುನು.
ಒಂಜಿ 75 ವರ್ಷದ ಇತಿಹಾಸ, ಮೂಜಿನ ತಲೆಮಾರು. ನಾನ್ ಹಾ ಇತ್ತೆ ಈರ್ನ ಅಂದ್ ಈರ್ನ ಮೂಜಿನ ತಲೆಮಾರು ಇತ್ತೆ ಆರ್ನ ಅಂದ್. ಇತ್ತೆದ ಕಾಲಡ್ ಎರು ಕಟ್ಟನ ಎಂಚ ಸರ್? ಇತ್ತೆದ ಖರ್ಚು ವೆಚ್ಚ, ಜನಕುಲು ತಿಕ್ಕುಜೆರ್ ಪನ್ಪೆರ್, ಗಿಡಪ್ನಕಲ್ನ ಪೂರ ಶಾರ್ಟೇಜ್ ಉಂಡು. ನನ್ನ ದುಂಬು ಕಟ್ ಎರು ಕಟ್ಟೋಲಿಯ ಈರ್ದಾದ ಪನ್ಪೆರ್?
ಅಂಡ ಅಂದು ದುಂಬುಡ್ದೆ ಇತ್ತು ನಂಚೆನೆ ಮಲ್ಲ ದುಡ್ಡು ಮಲ್ಲ ದುಡ್ಡುದೇ ಏರು ಆನಿ ಕೃಷಿಕೇರೆ ಏರು ಕಟ್ಟದಿ. ಎನ್ನ ಪಪ್ಪಲ ಗೇನಿ ಒಕ್ಕೇಲ್ ಎಂಗುಲು ಉಲಿ ಪಾಡ್ದ ಒಕ್ಕೇಲ್ ಬಾರಿ ಮಲ್ಲ ಗೇಣಿ ಗೊರ್ರ ಇತ್ತಂದು ಆನ್ಲ ಗೇಣಿ ಕೇಳಿರು ಕಟ್ಟದ ಎಂಕುಲು. ಅವು ಮಲ್ಲ ಸಾಧನೆ ಬಂಡವು. ಇರೆಗ್ ಆ ಕಾಲೋಡು ಒಂಜಿ ಜಾಲ್ಡ್ ಕೋರಿತ್ತಲ್ಲ ಕೊಡದು ದನ್ನ ಜಾಲ್ಡ್ ಕಟ್ಟೋಡು. ಕಿದೆಟ್ಟು ರಡ್ಡಿ ಎಡ್ಡೆ ಇರು ಇತ್ತಂಡವು ದನಿಗೆ ಸಂದಾಯ. ಎಡ್ಡೆಲ್ಲ ಅತ್ತನೆ ಬಸಲೆ ಅಂಡವು ದನಿಕ್ ಅಂಚಿನ ದಬ್ಬಾಲಿಗೆದ ಪೊರ್ತಾವು. ಅಂಡ ಎನ್ನ ಪಪ್ಪ ಎನ್ನ ಅಜ್ಜಿರು ದನಿ ಕೆಲ್ದ ಪೊರ್ತುಡೇರು ಕಟ್ಟನಾಡು. ಎನ್ನ ಅಜ್ಜಿರು ದನಿನು ಮತ್ತೆ ಗೆಂತಿನೇಜ ಗೊತ್ತಾಯ್ತು. ಗೇನಿ ಕೇಂಡಲ ಗೇನಿ ಕೊರ್ಪಿ ದನೆ ಅಲ್ಪ ಒಂದೇ ಕೇಂದಿನ ಜನ ಪಂಡಾರೆ ಪಿಲಿ ಸಂಘ ಒಣ್ಣೆ ಬುದರ್ ಅರೆಗೆ ಧನ್ಯಗಳು ಕೊಡಿ ಅಂತೇಳಿ. ಎನ್ನ ಪಪ್ಪ ಮಾತ್ರ ಬಾರಿ ನಿಷ್ಠೆಡು ಗೇಣಿ ಕೊಡ್ತೇವೆ, ಏರುಲ ಕಟ್ಟದೇರು. ದನಿಕಲ್ನಕಲ್ಡ ಕೇಂದಿ ಬೊಕ ದನಿಕಲ್ನಕುಲೆ ಪುರಲ್ದ ದೇವಸ್ಥಾನದ ಎದುರುಡೆ ಬಂಡೇರಿಗೆ ನಿಕ್ ಮರಳುಂಡತ ಏರು ಕಟ್ಟು ಅಂಚ.
ಇದು ಈರ್ನ ನೇತೃತ್ವಡ್ ಕೂಟಗ ಬನ್ನಾಗ ಮೆಡ್ಲಾತಂಡ ಅತ್ ಒಡೆ ಮುಟ್ಟ ಪೂರ ಬೈತಂಡ ಈರ್ನ
ಎಂಗ್ಲೆಗ್ ಮೆಡ್ಲೆ ಆತು.
ಈರ್ನ ನೇತೃತ್ವ ಬನ್ನಾಗ?
ಮೆಡ್ಲೆ ಆತು. ಸೆಮಿ ಮತ ಸೆಮಿ ಮಲ್ದ ಬೊಕ ಪಾಲ್ ಪಡೆತ ಅಂತ ಮೆಡ್ಲುಂದ ಆತು.
ಸೆಮಿ ಸೆಮಿ ಮುಟ್ಟ ಬತ್ತದ ಮೆಡ್ಲಾಜಿ ಬಂಡ ಏಪಂಡ್ಲ ಬೊಡಿತಿನ ನುಂಡ ನಮಕ್ ಬೊಡ್ಚಿ ನಾಯಿನ ಅಂಚ ಮೀನ.
ಸೆಮಿಗೆ ಬತ್ತಾನಗ ಪಿರ ಉಮೇದುವರು.
ನೆಕ್ಸ್ಟ್ ಮರಳಿ ಯತ್ನ ಮಾಡು.
ಅಂಚ.
ಮುರಣಿ ಬಂಡಾರು 14ಗೆ ಬತ್ತುಂಡು, ಎನ್ಮಗ ಬತ್ತುಂಡು.
ಪುರಾಣ ಸೆಮಿಗೆ ಬರ್ತದೆ ಅಂಚ ಅದೊಂದು ನಿರೀಕ್ಷೆ ನಮ್ಮ ನಮ್ಮ ಇರುಲ ಪಾರುಣೊಂದು ನಂಗೊಂಜಿ ಆತಿತ್ತುಂಡವು.
ನಾರದ
ನಮದಲ್ಲ ಮೆಡ್ಲುಗನೇ ನಿರೀಕ್ಷೆ, ಮೆಡ್ಲನ್ ನಿರೀಕ್ಷೆ ಮಲ್ಪೆರವೆಲ್ಲ ಅವು ದೇವರ ಇಚ್ಛೆ.
ಮೆಡ್ಲಾಪುನ ಒಂಜಿ 170 ಜೊತೆ ಒಂಜಿ ಎನ್ಮ ಇರ್ಲಿಕ್ಕೆ ಮಾತ್ರ.
ಆತೆ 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 ಅವನಿಗಂಟ.
ನಾಯರ್ದ ಇಲ್ಲಿ ಇಟ್ಲ ಒಂಜಿ 90 ಜೊತೆ ಇಪ್ಪನಾಗ ಸೆಮಿ ಮುಟ್ಟ ಬರ್ಪುನೇ ಮೆಡ್ಲ ಇಲೆಕ್ಕೊನೆ.
ಖಂಡಿತ.
ಉದಾಹರಣೆ ಫಸ್ಟ್ ಸೆಕೆಂಡ್ ಇಜ್ಜಿಂದ ಬಿಡಿಂಡ.
ಇತ್ತೆ ಇತ್ತೆದ ಕಾಲೋಡು ಎಂಚತ್ ಬಂದ ದುಂಬು ಒಂಜೇ ಕಿದೆ ತೇರು. ಇತ್ತೆ ವಾ ನುಗತ್ತ ಕೊಡ್ಲ ಒಂಜಿ ಕಿದೆ ತೇರು ಇಚ್ಚಿ, ಒಂಜಿ ಕಿದೆ ತೇರು ಖಂಡಿತ ಇಚ್ಚಿ.
ಪೂರ ಕಂಬೈಂಡ್.
ದಿನಕ್ಕೊಂಜಿ ಏರು. ದುಂಬ ಅಂಚತ್ ಏರು ರಡ್ಲ ಕಿದೆ ಹಿಡ್ದು ಬಿದಕು.
ಈರ್ನ ಇಲ್ಲಲ್ಲೇ ಈರ್ನ ಇಲ್ಲಲ್ಲೇ ಬಿದ್ದಾಡು.
ಖಂಡಿತ. ಎಂಗಲ್ನ ಪಪ್ಪ ಏರು ಕಟ್ಟನ ಬರ್ತುಡ್ಲ ಬೇತೆ ಏರುಂದಾರು ಪಾರದುಪ್ಪ. ಇತ್ತೆ ಮತ್ತ ಅಂಚತ್ ಇತ್ತೆ ಏರ್ಲ.
ಸಮಯಕ್ಕೆ ತಕ್ಕ ಬದಲಾವಣೆ.
ಕಾಲ ಕೋಲ ಕಟ್ಟು ಕೃಷ್ಣ ಪರಮಾತ್ಮೆ ಬಂತಿಗತ್ತೆ ಅಂಚ.
ಕಡೆಯದಾದ ನನ್ನ ದುಂಬಗ ಕೂಟಾಗ ಬರ್ಪುನಾಗ ರಡ್ಡು ಪಾತ್ರ.
ಕಂಬಳ ತುಳುನಾಡದ ಒಂಜಿ ಕ್ರೀಡೆ. ಅವು ನಿರಂತರ ನಡಪಡು, ಅವು ಉಂತಿರವಲ್ಲಿ ನಿಂತ ನೀರ ಇರಬಲ್ಲಿ ದಯಪಂಡ ನಿರಂತರ ನಿತ್ಯ ನಿರಂತರ ಆವಡು. ನನದ ಪೀಳಿಗೆಲ್ಲ ಹೆಚ್ಚೆಚ್ಚ ಭಾಗವಹಿಸೋಡು ಆಯ್ತು. ನನದ ಕುಲ್ಲ ಇರು ಕಟ್ಟೋಡು. ಕಂಬಳ ಆಧುನೀಕರಣ ಆವಡು. ದಯಪಂಡ ದುಂಬುದಲೆಗನೆ ಇತ್ತೆ ಆವಡು ಎಂಗುಲು ಪನ್ಪುಜ. ಇನ್ನು ಮತ ಆಧುನೀಕರಣ ಆಪಿನ ಪೊರ್ಲು ಸುಧಾರಣೆ ಆವಡಿ ನನಲ ಮಸ್ತ್ ಸುಧಾರಣೆ ಆವಡು. ದಯಪಂಡ ಇತ್ತೆ ಎರು ಬುಡುಪಿನವಲು ಮತ ಮಸ್ತ್ ಪೊರ್ತಾಪುಂಡು. ಐಕ್ ಮತ್ತ ಒಂಜಿ ನಿರ್ಬಂಧ ಆವಡು. ಕಂಬಳ ಒಂಜಿ 24 ಗಂಟೆ ಮುಗ್ಗಿಲೆಕ ಆವಡು. ಏತು ಜೊತೆ ಏರು ಇತ್ತನ್ನು ಒಂಜಿ ಸರ್ವಸಾಧಾರಣ ಒಂಜಿ ಮಧ್ಯಾಹ್ನ ಆನಗಲ್ಲ ಮುಗ್ಯೋಡು ಅಂಚಂಡ ಪೊರ್ಲು. ಬೊಕ ರಡ್ಡ್ ಮೂಜಿ ದಿನ ಅವು ಹೆಗ್ಗಳಿಕೆ ಮಾತ್ರ ಇರ್ತಂದೆ ಕಂಬಳ ಆಪುಜಿ. ಕಂಬಳ ಪೊರ್ಲು ನಂಡ ತೊಂದರೆ ಮಾತ್ರೆಗಳ ತೊಂದರೆ.
ಮಾತೆರೆಗ್ಲ ತೊಂದರೆ.
ಇನಿ ಎಲ್ಲ ಐತಾರ ಮಧ್ಯಾಹ್ನಗೆಲ್ಲ ಮುಗ್ಯೋ ಅವು.
ಈತ್ ಬರ್ತ ಪಾತೇರೇರು ಒಂಜಿ ಮೂಜಿ ತಲೆಮಾರು ಬಂಡ ಇರ್ನ ಮಗಲ ಇತ್ತೆ ಕೂಟಕ್ ಬರಂದುಲ್ಲೇರು ನಾಲ್ನೇ ತಲೆಮಾರು ಅಂಡ್ 75 ವರ್ಷದ ಇತಿಹಾಸ. ಇರ್ನ ಅಜ್ಜರ್ನ ಕಾಲಡ್ ಪೂರ ಮಸ್ತ್ ಪುದರ್ ಮಲ್ತನ ಇರ್ಲಿ ಪುನಃ ಇಲ್ಲ. ಈತ್ ಬರ್ತ ಪಾತೆರ್ದ ನಿಖಲ್ನ ಒಂಜಿ ಇತಿಹಾಸ ನಿಖಲ್ನ ವೀಕ್ಷಕರಿಗೆ ತಿರುಪತಿ ಕೊರಿಯರ್ ಇರಗ ಎಡ್ಡೆ ಅವಡ್.
ನಾನೊಂದು ವಿಷಯ ದಾದ ಅಂಡ, ಎಂಗುಲು ಕೃಷಿಕ ಕುಟುಂಬ. ಎಂಗೆಲ್ಲ ದುಡ್ಡು ಬಂಡ ದಲ್ಲ ಅಲಲ್ ತಪ್ಪದ ದುಡ್ಡು ಇತ್ತು. ಕೃಷಿ ಹಿಡ್ದೆ ಎಂಗುಲು ವೈದ್ಯ ಅಂಜಾದ ಎಂಕುಲಿಗೆ ಏರ್ಲ ಎಂಕುಲು ಏರೆಗೆಲ್ಲ ಗಣ್ಯ ಅತ್. ಮಲ್ಲ ದುಡ್ಡು ತಗಲೇನು ಮಾತ್ರ ಲೆಪ್ಪುನು ದೇವಣ್ಣ. ಎಂಕುಲ್ಲ ನಿಜವಾದ ಒಂಜಿ ಇತಿಹಾಸ, ಎಂಕುಲ್ಲ ಒಂಜಿ ದಂತಕತೆ ಕಂಬ್ಳಡ್ ಆಂಡ.
75 ವರ್ಷ ಇತಿಹಾಸ ಪಕ್ಕಡ.
ಪೊಕ್ಕಡೆ ಆಪುಜಿ. ದೇವಂಡ ಅವೊಂಜಿ ಕಿದೇನೆ ಇತ್ತ ಇನಿಲ ಏರ್ಲ ಪಂಡ ಅಂಡ ಆ ಬೊಲ್ಲೂರು ಮಠ ಅಂಡ ಏರುತ್ತ ಇಲ್ಲ. ಅಲ್ಪ ಬೊಲ್ಲೂರುಡು ಸರ್ವಸಾಧಾರಣ ಏರ್ಲ ಏರುಕಟ್ಟದನೆ ಕುಳಿಚಿ ಅಂಚ ನೆಟ್ ಮಾತ ಬಾರಿ ಬಂಗ ಉಂಡು. ಇತ್ತು ದುಮ್ಮು ಮಾತ ಒಂಜಿ ಎರು ಕಟ್ಟುಂಡ ಬಾರಿ ಖುಷಿ ಊರುದಾಗ್ಲಿ. ಇತ್ತೆ ಆತೆ ಮಕ್ಷರಿಲ್ಲ ಉಂಡು. ಇರೇನು ದುಂಪಾರ ಬಿಡಂದಿನಂಚಿನ ವರ್ಗಲ ಉಂಡಾಯ್ತು ಆಯ್ದಾನೆ ಕುದರ್ಗೆನ್ನು. ಅವು ಈ ಇಲ್ಲದಲ್ಲ ಇದೆ ಶತ್ರುಗಳು ಬಂಗ ಇದ ಶತ್ರುಗಳ ನಿಗ್ರಹ ಮಲ್ಪಲೆ ಎಂಚ ಗೊತ್ತಾಯ್ತು. ಅಂಚ ಕಂಬ್ಳಡ ಅವಲ ಮಲ್ಲ ಪ್ರಾಬ್ಲಮ್.
ಇರಗ ಎಡ್ಡೆ ಅವಡ್. ಎಂಗ್ಲಡೆ ಪಾತ್ರ ಮಸ್ತ್ thanks, thank you so much ಎಂಗ್ಲಡೆ.
Thank you, thank you.